ಆ ನೊಣಗಳೆಲ್ಲ ಇಲ್ಲಿ ಆಕರ್ಷಣೆ ಆಗಿ ಸತ್ತಾಗ ಫಿಮೇಲ್ಗೆ ಮೀಟಿಂಗ್ ಮಾಡ್ಲಿಕ್ಕೆ ಗಂಡು ನೊಣ ಸಿಗಲ್ಲ. ಇದೇನಪ್ಪಾ ಅಂತಂದ್ರೆ ಹೂವು ಬರೋಕ್ಕಿಂತ ಮುಂಚೆನೆ ನಾವು ಬಳಸ್ಬೇಕಾಗುತ್ತೆ. ಅದು ಒಂದು ಸಾರಿ ಮೊಟ್ಟೆ ಇಟ್ಟಿದೆಪ್ಪ, ಅದು 1500 ಮೊಟ್ಟೆ ಇಡುತ್ತೆ. ಇವನ್ನ ಎಕರೆಗೆ 2ರಿಂದ 4 ಟ್ರಾಪ್ ಯೂಸ್ ಮಾಡ್ಬೇಕಾಗತ್ತೆ. ಒಂದ್ ಸಾರಿ ಬಳಸಿದೀವಪ್ಪ ಅಂತಂದ್ರೆ 90 ದಿವಸ ಕೆಲಸ ಮಾಡುತ್ತೆ. ಸೊ ಅಂತ ಭಾಗದಲ್ಲಿ ನಮ್ಮ ಯೆಲ್ಲೋ ಸ್ಟಿಕ್ಕರು ಮತ್ತೆ ನಮ್ಮ ಬ್ಲೂ ಸ್ಟಿಕ್ಕರು ಮತ್ತೆ ವೈಟ್ ಮೂರು ಬಣ್ಣದ ಸ್ಟಿಕ್ಕರ್ಸ್ ನ ಬಳಸ್ತಾ ಇದ್ದಾರೆ. ಇದರಲ್ಲಿ ಏನಪ್ಪಾ ಅಂದ್ರೆ ಈ ಲ್ಯೂರ್ನ ಮೇಲ್ಭಾಗದಲ್ಲಿ ಇಡ್ಬೇಕಾಗತ್ತೆ. ಎರಡನೇದು ಇದಕ್ಕೆ ಕೆಳಗಡೆ ನೀರು ತುಂಬಿಸಿ ಒಂದು ಶಾಂಪೂ ಪ್ಯಾಕೆಟ್ ಅಂತಂದು ಮಿಕ್ಸ್ ಮಾಡಿ ಇಡ್ಬೇಕಾಗತ್ತೆ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಕೀಟಗಳ ಒಂದು ನಿರ್ವಹಣೆ ಅಂತ ಬಂದಾಗ ಸಾಕಷ್ಟು ಜನ ಒಂದು ಸ್ಪ್ರೇಗಳಿಗೆ ಮೊರೆ ಹೋಗ್ತಾರೆ. ಸೊ ಅದನ್ನ ಬಿಟ್ಟು ಕೆಮಿಕಲ್ ಮುಕ್ತವಾಗಿ ನಾವು ಕಂಟ್ರೋಲ್ ಮಾಡ್ಬೇಕು ಅಂತ ಅಂದಾಗ ಈ ತರ ಟ್ರಾಪ್ಸ್ ಗಳನ್ನ ಬಳಸ್ಕೋಬೇಕು. ಸೊ ಇದು ಎಷ್ಟು ಅನುಕೂಲ ಹೇಗೆ ಅಂತ ಹೇಳಿ.
ಇದು ಫ್ರೂಟ್ ಫ್ಲೈ ಟ್ರಾಪ್ ಅಂತ ಹೇಳಿ, ಇದು ಮ್ಯಾಂಗೋ, ಪೇರ್ಲಾ, ಪಪಾಯ ಈ ರೀತಿ ಹಣ್ಣಿನ ಬೆಳೆಗಳು ಏನಿದೆಯೋ ಆ ಹಣ್ಣಿನ ಬೆಳೆಗಳಲ್ಲೆಲ್ಲ ಫ್ರೂಟ್ ಫ್ಲೈ ಅಂತ ಬರ್ತದೆ. ಫ್ರೂಟ್ ಫ್ಲೈ ಬ್ಯಾಕ್ಟೋಸೆರಾ ಡೋರ್ಸಾಲಿಸ್ ಅಂತ ಬರ್ತದೆ. ಈ ನೊಣ ಒಂದು ಬಂದು ಅದು ಒಂದು ಸಾರಿ ಮೊಟ್ಟೆ ಇಟ್ಟಿದೆಪ್ಪ, ಅದು 1500 ಮೊಟ್ಟೆ ಇಡುತ್ತೆ. ಇದು ಒಂದು ಸಾರಿ ಒಂದು ಕಾಯಿ ಒಳಗಡೆ ಏನೋ ಮೊಟ್ಟೆ ಇಂಜೆಕ್ಟ್ ಮಾಡಿದೆಪ್ಪ ಅಂದ್ರೆ 30ರಿಂದ 40 ಮೊಟ್ಟೆನ ಇಂಜೆಕ್ಟ್ ಮಾಡುತ್ತೆ. ಅದು ಏನಾಗುತ್ತೆ, ಮೊಟ್ಟೆ ಒಡೆದು ಕಾಯಿ ಎಲ್ಲ ನಾಶ ಆಗುತ್ತೆ. ಅದನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ನಾವು ಈ ತರ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಟ್ರಾಪ್ ಅಂತ ಹೇಳಿ ಕೊಡ್ತೀವಿ. ಇದಕ್ಕೆ ಬ್ಯಾಕ್ಟೋಸೆರಾ ಡೋರ್ಸಾಲಿಸ್ ಫ್ಲೈ ಅಟ್ರಾಕ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಮ್ಯಾಂಗೋ ಬೆಳೆ ನಾಶ ಆಗೋದಿಲ್ಲ. ಇದು ಸೆಕ್ಸ್ ಫೆರ್ಮೋನ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಫಿಮೇಲ್ ಅಟ್ರಾಕ್ಷನ್ ಇರುತ್ತೆ. ಇದರಿಂದ ಏನಾಗುತ್ತೆ, ಗಂಡು ಜಾತಿ ನೊಣಗಳೆಲ್ಲ ಇಲ್ಲಿ ಆಕರ್ಷಣೆ ಆಗಿ ಬಿದ್ದು ಸಾಯೋದ್ರಿಂದ ಮೆಟ್ಟಿಂಗ್ ಆಗ್ಲಿಕ್ಕೆ ಹೆಣ್ಣು ನೊಣಕ್ಕೆ ಗಂಡು ಸಿಗಲ್ಲ. ಅದರಿಂದ ನಾವು ಅದು ನೆಕ್ಸ್ಟ್ ಸಂತತಿಯನ್ನ ನಾವು ಸ್ಟಾಪ್ ಮಾಡಬಹುದು. ಅದೇ ರೀತಿ ಇದು ವೆಜಿಟೇಬಲ್ ಫ್ಲೈ ಟ್ರಾಪ್ ಅಂತ ಹೇಳಿ ಕರಿತೀವಿ. ಇದು ಕೂಡ ಅಷ್ಟೇ ಬ್ಯಾಕ್ಟೋಸಿರಾ ಕುಕ್ರುಬಿಟೆ ಆ ಜಾತಿಗೆ ಸಂಬಂಧಪಟ್ಟತಕ್ಕಂಥ ನೊಣಗಳು ಏನಪ್ಪಾ ಅಂತಂದ್ರೆ ನಮ್ಮ ಗಾಡ್ಸು ಮತ್ತೆ ಮೆಲಾನ್ಸ್ ಏನ್ ಬರ್ತದೆ ಆ ತರ ಒಂದು ಬೆಳೆಗಳಲ್ಲಿ ಬಂದು ಕಾಯಿಗೆ ಎಗ್ನ ಇಂಜೆಕ್ಟ್ ಮಾಡಿ ಆ ಒಂದು ಕಾಯಿಗಳು ಹುಳ ಆಗಿ ಕಾಯೆಲ್ಲ ಡ್ಯಾಮೇಜ್ ಮಾಡ್ತಾ ಇರ್ತದೆ. ಅದನ್ನ ನಾವು ನಿಯಂತ್ರಣ ಮಾಡ್ಲಿಕ್ಕೆ ಇದನ್ನ ವೆಜಿಟೇಬಲ್ ಫ್ಲೈ ಟ್ರಾಪ್ ನ ಯೂಸ್ ಮಾಡ್ಬೇಕಾಗುತ್ತೆ. ಇದನ್ನ ಯೂಸ್ ಮಾಡಿದ್ವಪ್ಪ ಅಂದ್ರೆ ಇದು ಕೂಡ ಅಷ್ಟೇನೆ ಸೇಮ್ ಸೆಕ್ಸ್ ಫೆರ್ಮೋನೆ. ಇದೇನಪ್ಪಾ ಅಂತಂದ್ರೆ ಹೂವು ಬರೋಕ್ಕಿಂತ ಮುಂಚೆನೆ ನಾವು ಬಳಸ್ಬೇಕಾಗುತ್ತೆ. ಹೂವು ಬರೋ ಹಂತದಲ್ಲಿ ನಾವು ಬಳಸಿದೀವಪ್ಪ ಅಂತಂದ್ರೆ ಎಕರೆಗೆ 2ರಿಂದ 4 ಟ್ರಾಪ್ ಬಳಸಿದೀವಪ್ಪ ಅಂತಂದ್ರೆ ಗಂಡು ಜಾತಿ ನೊಣಗಳೆಲ್ಲ ಇಲ್ಲಿ ಆಕರ್ಷಣೆ ಆಗ್ತವೆ. ಆ ನೊಣಗಳೆಲ್ಲ ಇಲ್ಲಿ ಆಕರ್ಷಣೆ ಆಗಿ ಸತ್ತಾಗ ಫಿಮೇಲ್ಗೆ ಮೀಟಿಂಗ್ ಮಾಡ್ಲಿಕ್ಕೆ ಗಂಡು ನೊಣ ಸಿಗಲ್ಲ. ಆಗೇನಾಗುತ್ತೆ, ಅದು ನೆಕ್ಸ್ಟ್ ಅದರ ಸಂತತಿ ಅಲ್ಲಿ ಡೆವಲಪ್ಮೆಂಟ್ ಆಗಲ್ಲ. ಆ ರೀತಿ ನಮ್ಮ ರೈತರ ತರಕಾರಿ ಮತ್ತು ಹಣ್ಣುಗಳನ್ನ ನಾವು ಸೇವ್ ಮಾಡಬಹುದು. ಇವನ್ನ ಎಕರೆಗೆ 2ರಿಂದ 4 ಟ್ರಾಪ್ ಯೂಸ್ ಮಾಡ್ಬೇಕಾಗತ್ತೆ. ಒಂದ್ಸರಿ ಬಳಸಿದೀವಪ್ಪ ಅಂತಂದ್ರೆ 90 ದಿವಸ ಕೆಲಸ ಮಾಡುತ್ತೆ. ಮಳೆ ಬರ್ಲಿ ಬಿಸಿಲು ಬರ್ಲಿ ಏನೇ ಆಗ್ಲಿ ಈ ಫೆರ್ಮೋನ್ ಅನ್ನೋದು ಫ್ಲೈಸ್ ನ ಆಕರ್ಷಣೆ ಮಾಡ್ತಾನೆ ಇರ್ತದೆ. ಸೊ ಇಲ್ಲಿ ಬಂದು ಫ್ಲೈಸ್ ಬೀಳ್ತಾನೆ ಇರ್ತದೆ. ಸೊ MRP ಬಂದು 183 ರುಪೀಸ್ ಇದು ಇರುತ್ತೆ. ಸೇಮ್ ಎರಡು ಪ್ರಾಡಕ್ಟ್ ಸೇಮ್ ಒಂದೇ ಕಾಸ್ಟೇ ಇರುತ್ತೆ. ನೆಕ್ಸ್ಟ್ ಸ್ಟಿಕ್ಕಿ ಟ್ರಾಪ್ ಅಂತ ಕರಿತೀವಿ. ಈ ಚಿಲ್ಲಿ ಇರ್ತಕ್ಕಂಥ ರೈತರನ್ನ ನೀವು ನೋಡ್ತಾ ಇರ್ತೀರಿ. ಲಾಸ್ಟ್ ಒಂದು 2-3 ವರ್ಷದಿಂದ ಅಲ್ಲೆಲ್ಲ ಏನಪ್ಪಾ ಅಂದ್ರೆ ಟ್ರಿಪ್ಸ್ ಮತ್ತೆ ವೆಸ್ಟರ್ನ್ ಬ್ಲಾಕ್ ಟ್ರಿಪ್ಸ್ ಇದು ತುಂಬಾ ತೊಂದರೆ ಆಗಿ ಚಿಲ್ಲಿ ಬೆಳೆಯಲ್ಲಿ ಹೂವು ನಾಶ ಆಗಿ ಕಾಯಿ ಕಟ್ಟದಿರೋ ನಾಶ ಆಗ್ತದೆ. ಇದಕ್ಕೆ ರೈತರು ಎಲ್ಲಾ ರೀತಿಯ ಕೆಮಿಕಲ್ಸ್ ನ ಕೂಡ ಬಳಸಿದ್ದಾರೆ.
ಯಾವ ಕೆಮಿಕಲ್ ಬಳಸಿದ್ರು ಸಹ ಟ್ರಿಪ್ಸ್ ಅನ್ನೋದು ಕಂಟ್ರೋಲ್ ಆಗಿಲ್ಲ 2 ವರ್ಷದಲ್ಲಿ. ಸೊ ಅಂತ ಭಾಗದಲ್ಲಿ ನಮ್ಮ ಯೆಲ್ಲೋ ಸ್ಟಿಕ್ಕರು ಮತ್ತೆ ನಮ್ಮ ಬ್ಲೂ ಸ್ಟಿಕ್ಕರು ಮತ್ತೆ ವೈಟ್ 3 ಬಣ್ಣದ ಸ್ಟಿಕ್ಕರ್ಸ್ ನ ಬಳಸ್ತಾ ಇದ್ದಾರೆ. ಇದೇನಪ್ಪ ಅಂತಂದ್ರೆ ಈ ಅಡಲ್ಟ್ ಏನ್ ಸಕ್ಕಿಂಗ್ ಪೆಸ್ಟ್ ಇದೆಯೋ ಅದೆಲ್ಲ ಬಂದು ಇದ್ರ ಮೇಲೆ ಕೂರತ್ತೆ. ಕೂತಾಗ ಏನಾಗುತ್ತೆ, ಇಲ್ಲೆಲ್ಲ ಆ ಪೆಸ್ಟ್ ಸತ್ತೋಗುತ್ತೆ. ಅದರ ನೆಕ್ಸ್ಟ್ ಸಂತತಿ ಅನ್ನೋದು ಅಲ್ಲಿ ಜನರೇಷನ್ ಆಗಲ್ಲ. ಅದರಿಂದ ನಮ್ಮ ಬೆಳೆ ಅನ್ನೋದು ಆರೋಗ್ಯವಾಗಿ ಒಳ್ಳೆ ಉತ್ಪನ್ನ ಅನ್ನೋದು ರೈತರಿಗೆ ಸಿಗತ್ತೆ. ಒಂದ್ಸರಿ ರೈತರು ಬಳಸಿದ್ರಪ್ಪ ಅಂತಂದ್ರೆ 3 ತಿಂಗಳು ಎಷ್ಟೇ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಏನೇ ಆದ್ರೂ ಸಹ ಈ ಶೀಟ್ಗಳಲ್ಲಿ ಗಮ್ ಅನ್ನೋದು ಹೋಗೋದಿಲ್ಲ. ಇದು ಪ್ರೈಸ್ ಬಂದು 46 ರೂಪಾಯಿ ಇದೆ. ಇದು ಬಂದು ಬ್ಯಾರಿಕ್ಸ್ ಅಂಟರ್ ಅಂತ ಹೇಳಿ ಕರ್ನಾಟಕನ ಕಲುಪ್ತರು ನಾಡು ಅಂತೇಳಿ ಕರೀತಾರೆ. ಮೇಜರ್ ಆಗಿ ತೆಂಗು ಬೆಳೆ ಜಾಸ್ತಿ ಇರ್ತದೆ. ಈ ಬೆಳೆಯಲ್ಲಿ ಏನಪ್ಪಾ ಅಂತಂದ್ರೆ ರೈತರು ಮುಖ್ಯವಾಗಿ ಅನುಭವಿಸ್ತಕ್ಕಂತಹ ನಷ್ಟ ಏನಪ್ಪಾ ಅಂತಂದ್ರೆ ಈ ರೈನೋಸರ್ಸ್ ಬೀಟಲ್ ಅಂತೇಳಿ ನಾವು ಕರಿತೀವಿ. ಇದನ್ನ ಗೇಂಡ ಮುಖದ ದುಂಬಿ ಅಂತೇಳಿ ಸಹ ಕನ್ನಡದಲ್ಲಿ ಕರಿತೀವಿ. ಇದೇನಪ್ಪಾ ಅಂತಂದ್ರೆ ತೆಂಗಿನ ಮರದಲ್ಲಿ ಬಂದಿದೆಯಪ್ಪ ಅಂತಂದ್ರೆ ಸುಳಿಯಲ್ಲಿ ಇದು ಹೋಲ್ ಮಾಡಿ ಮೊಟ್ಟೆ ಇಡತ್ತೆ. ಆ ಒಂದು ಮೊಟ್ಟೆ ಒಡೆದು ಹುಳ ಆಗಿ ಮರದ ಕಾಂಡ ನೀಟಾಗಿ ಕೊರ್ಕಂತ ಬರ್ತದೆ. ಯಾವಾಗ ಕಾಂಡದಲ್ಲಿ ಕೊರೆಯುತ್ತಾ ಬರ್ತದೋ ಆಗ ಝೈಲಮ್ ಫ್ಲೋಯಮ್ ಏನ್ ನಾಳುಗಳಿರ್ತಾವೆ ಫುಡ್ ವಾಟರ್ ಸಪ್ಲೈ ಮಾಡೋದು ಅದೆಲ್ಲ ಕಟ್ ಆಗತ್ತೆ. ಸುಳಿಗೆ ಅನ್ನೋದು ನೀರು ಅಥವಾ ಫುಡ್ ಆಹಾರ ಸಿಗೋದಿಲ್ಲ. ಹಾಗೇನಾಗುತ್ತೆ, ಆ ಮರ ಸ್ವಲ್ಪ ದಿವಸದಲ್ಲಿ ಸುಳಿ ಒಣಗತ್ತೆ. ನೆಕ್ಸ್ಟ್ ಕಾಂಡ ಎಲ್ಲ ಕೊರ್ಕಂತ ಬಂದಿದೆ ಅಂತಂದ್ರೆ ಮರ ಸಹ ಕೆಳಗಡೆ ಬೀಳತ್ತೆ. ಈ ತರ ಒಂದು ರೈನೋಸರ್ಸ್ ಬೀಟಲ್ ಫೆರ್ಮೋನ್ ಟ್ರಾಪ್ಸ್ ಬಳಸ್ತಕ್ಕಂಥದ್ದು. ಈ ಟ್ರಾಪ್ ನೋಡಿ, ಒಂದು ಎಕರೆಗೆ ಒಂದೇ ಒಂದು ಟ್ರಾಪ್ ಯೂಸ್ ಮಾಡಿದ್ರೆ ಸಾಕು. 40 ಗಿಡ ಬರುತ್ತೆ ಎಕರೆಗೆ, 40ರಿಂದ 45 ಗಿಡ. ಒಂದು ಟ್ರಾಪ್ ಬಳಸಿದ್ರೆ ಸಾಕು, ಸುಮಾರು 60 ದಿವಸ ಇದು ಕೆಲಸ ಮಾಡುತ್ತೆ. ಇದರಲ್ಲಿ ಒಂದು ಫೆರ್ಮೋನು ಮತ್ತೆ ಕೈರೋಮೋನ್ ಲೀವ್ಸ್ ಇರ್ತವೆ. ಫೆರ್ಮೋನ್ ಲೀವ್ರ್ ಬಂದು ಇಲ್ಲಿ ಮೇಲ್ಭಾಗದಲ್ಲಿ ಇಲ್ಲಿ ಜೋಡಿಸ್ಬೇಕು, ಇಲ್ಲಿ ಇಡಬೇಕಾಗತ್ತೆ. ಅದೇ ರೀತಿ ಕೈರೋಮೋನ್ ಪೌಡರ್ ಇರ್ತದೆ. ಆ ಪೌಡರ್ ಬಂದು ಈ ಒಂದು ಬೌಲ್ಗೆ ಏನಿದೆಯೋ ನೀರು ತುಂಬಿಸಿ ಆ ನೀರಲ್ಲಿ ಮಿಕ್ಸ್ ಮಾಡಿ ಇಡ್ಬೇಕಾಗತ್ತೆ. ಒಂದು ಮರಕ್ಕೆ ಇದನ್ನ ಈ ರೀತಿ ಕಟ್ಟಬೇಕಾಗತ್ತೆ. ಒಂದು ತೆಂಗಿನ ಮರ ನಾಶ ಆಗಿದೆ ಅಪ್ಪ ಅಂದ್ರೆ ನೆಕ್ಸ್ಟ್ ಅದನ್ನ ಬೆಳೆಸ್ಬೇಕಪ್ಪ ರೈತರಿಗೆ ಸರಿಸುಮಾರು ಏನಿಲ್ಲ ಅಂದ್ರೆ 5ರಿಂದ 6 ವರ್ಷ ಬೇಕಾಗುತ್ತೆ. ಬಟ್ ಈ ಟ್ರಾಪ್ ಏನಾದ್ರು ಬಳಸಿದ್ರಪ್ಪ ಅಂದ್ರೆ ಯಾವುದೇ ರೀತಿ ಗಿಡ ಅಲ್ಲಿ ನಾಶ ಆಗೋದಕ್ಕೆ ಅವಕಾಶ ಇರೋದೇ ಇಲ್ಲ. ಒಂದು ಎಕರೆಗೆ ಬರೀ ಒಂದೇ ಟ್ರಾಪ್ ಸಾಕು. ಇದು ಬಂದು ರೇಟ್ ಬಂದು 930 ರೂಪಾಯಿ ಬೀಳುತ್ತೆ. ಅದೇ ರೀತಿ ತೆಂಗು ಬೆಳೆಯಲ್ಲಿ ಇನ್ನೊಂದು ದೊಡ್ಡ ತೊಂದರೆ ಕೊಡ್ತಕ್ಕಂತ ಒಂದು ಫ್ಲೈ ಅಂತಂದ್ರೆ ಇದು ರೈನಾಸಸ್ ಬೀಟಲ್ ಅಂತೇವಿ. ಇದಕ್ಕೆ ಕೆಂಪು ಮೋತಿ, ಸಾರಿ, ರೈನಾಸಸ್ ಬೀಟಲ್ ಅಂತೇವಿ. ಇದು ಬಂದು ಇದು ಸಹ ಅದೇ ರೀತಿನೇ ಸುಳಿಯಲ್ಲಿ ಮೊಟ್ಟೆ ಹೋಲ್ ಮಾಡಿ ಮೊಟ್ಟೆ ಇಡುತ್ತೆ. ಅದು ಸಹ ಅಷ್ಟೇನೆ ಹುಳ ಆಗಿ ಕಾಂಡನೆಲ್ಲ ಕೊರ್ಕೊಂತ ಬರುತ್ತೆ. ಅಲ್ಲೂ ಕೂಡ ಅಷ್ಟೇನೆ ಮರ ಫಸ್ಟ್ ಸುಳಿ ಒಣಗುತ್ತೆ, ನೆಕ್ಸ್ಟ್ ಮರನೇ ಕೆಳಗಡೆ ಬೀಳುವಂತ ಸನ್ನಿವೇಶ ಬರುತ್ತೆ. ಅಲ್ಲೂ ಕೂಡ ಅಷ್ಟೇನೆ, ಇದು ಕೂಡ ಅಷ್ಟೇನೆ. ಎಕರೆಗೆ ಒಂದೇ ಒಂದು ಟ್ರಾಪ್ ಬಳಸಿದ್ರೆ ಸಾಕು 40 ಗಿಡಕ್ಕೆ. ಇದು ಕೂಡ ಅಷ್ಟೇ 60 ಡೇಸ್ ವರ್ಕ್ ಮಾಡುತ್ತೆ. ಆ 60 ದಿನದಲ್ಲಿ ಅಲ್ಲಿ ಎಷ್ಟೇ ದುಂಬಿಗಳಿರ್ಲಿ ಇದರಲ್ಲಿ ಬಂದು ಆಕರ್ಷಣೆ ಆಗಿ ಸಾಯ್ತವೆ. ಇದರಲ್ಲಿ ಏನಪ್ಪಾ ಅಂದ್ರೆ ಈ ಲೀವ್ನ ಮೇಲ್ಭಾಗದಲ್ಲಿ ಇಡ್ಬೇಕಾಗುತ್ತೆ. ಎರಡನೇದು ಇದಕ್ಕೆ ಕೆಳಗಡೆ ನೀರು ತುಂಬಿಸಿ ಒಂದು ಶಾಂಪೂ ಪ್ಯಾಕೆಟ್ ಅಂತಂದು ಮಿಕ್ಸ್ ಮಾಡಿ ಇಡ್ಬೇಕಾಗುತ್ತೆ. ಆ ಫ್ಲೈಸ್ ಬಿದ್ದಿದ್ದು ಅಲ್ಲೇ ಬಿದ್ದು ಸಾಯೋಕ್ಕೆ ಒಂದು ಅನುಕೂಲ ಮಾಡ್ಕೊಟ್ಟಂಗಾಗತ್ತೆ. ಸೊ ಇದು ಬಂದು ET trap ಅಂತ ಕರಿತೀವಿ, ಬ್ಯಾರಿಕ್ಸ್ ಟ್ರಾಪರ್ ಅಂತ ಕರಿತೀವಿ. ಇದೇನಪ್ಪಾ ಅಂತಂದ್ರೆ ಕಾಟನ್ ಅಲ್ಲಿ ಬರ್ತಕ್ಕಂಥ ಪಿಂಕ್ ಬಾಲ್ ವರಂ, ಗುಲಾಬಿ ಕಾಯಿ ಕೊರಕ ಅಂತ ಕರಿತೀವಿ. ಇದು ರೈತರಿಗೆ, ಯಾರು ಹತ್ತಿ ಬೆಳಿತಾರ ಅಂತ ರೈತರಿಗೆ ಯಾವ ಸಮಯದಲ್ಲಾದ್ರೂ ಆಗಿರ್ಬೋದು, ಈ ಕೀಟದ ತೊಂದರೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಇಲ್ಲಿ ನಾವು ಈ ತರ ಒಂದು ಫೆರ್ಮೋನ್ ಟ್ರಾಪ್ ಯೂಸ್ ಮಾಡಿದೀವಪ್ಪ ಅಂತ ಪಿಂಕ್ ಬಾಲ್ ವರಂಗೆ, ಇಲ್ಲಿ ಅವು ಒಂದು ಫೆರ್ಮೋನ್ಗೆ ಆಕರ್ಷಣೆ ಆಗತ್ತೆ. ಇಲ್ಲಿ ಒಳಗಡೆ ಎಲ್ಲ ಗಮ್ ಹಾಕಿರ್ತೀವಿ, ಇಲ್ಲೆಲ್ಲ ಬಂದು ಕೂತು ಅವು ಸಾಯ್ತವೆ. ಈ ರೀತಿ ಸತ್ತಾಗ ಏನಾಗುತ್ತೆ, ಇದು ಕೂಡ ಅಷ್ಟೇನೆ, ಫ್ಲವರ್ ಬರೋಕ್ಕಿಂತ ಮುಂಚೆನೆ ರೈತರು ಬಳಸ್ಬೇಕಾಗತ್ತೆ. ಈ ಒಂದು ಕಾಟನ್ ಎಕರೆ, ಒಂದು ಎಕರೆ ಬೆಳೆಗೆ 4 ಟ್ರಾಪ್ ಬೆಳೆಸ್ಬೇಕಾಗತ್ತೆ. ಇದು ಬಂದು ಹೌಸ್ ಫ್ಲೈ ಟ್ರಾಪು. ಈಗ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಈ ಹೌಸ್ ಫ್ಲೈ ಟ್ರಾಪ್ ನಿಯಂತ್ರಣ ಮಾಡ್ಲಿಕ್ಕೆ ಸರಿಯಾದ ಪದ್ಧತಿ ಯಾವುದೂ ಇಲ್ಲ. ಕೆಲವೊಂದು ಕಡೆ ಕೆಮಿಕಲ್ನ ಬಳಸ್ತಾರೆ, ಬಟ್ ಅದು ಟೆಂಪ್ರರಿ ಆಗಿರ್ತದೆ. ಆ ಒಂದು ನೊಣನ ನಿಯಂತ್ರಣ ಮಾಡ್ಲಿಕ್ಕೆ ಕೂಡ ನಮ್ಮ ಬ್ಯಾರಿಕ್ಸ್ ಕಡೆಯಿಂದ ಈ ಒಂದು ಹೌಸ್ ಫ್ಲೈ ಟ್ರಾಪ್ ಇದೆ. ಇದು ಟ್ರಾಪ್ ಇರುತ್ತೆ. ಇದರ ಜೊತೆ ಎರಡು, ಒಂದು ಫೆರ್ಮೋನು, ಒಂದು ಕೈರೋಮೋನ್, ಎರಡು ಲೀವ್ ಕೊಡ್ತೀವಿ. ಈ ಎರಡು ಫೆರ್ಮೋನ್ ನಾವು ಯೂಸ್ ಮಾಡೋದ್ರಿಂದ ಇಲ್ಲಿ ಮೇಲು, ಫಿಮೇಲು ಮತ್ತೆ ಅದರ ಅಡಲ್ಟ್ಸ್ ಕೂಡ ನಾವಿಲ್ಲಿ ಆಕರ್ಷಣೆ ಮಾಡಿ ಸಾಯಿಸ್ಬೋದು. ನಾವೀಗ dr soil ಅವ್ರ ಜೊತೆ ಕೂಡ ಮಾತಾಡಿದೀವಿ. ಅವ್ರ ಸ್ಟಾಲುಗಳಲ್ಲೂ ಕೂಡ ನಮ್ಮ ಉತ್ಪನ್ನಗಳು ಸಿಗ್ತವೆ. ನಮ್ಮ dr soil ಏನು ಔಟ್ಲೆಟ್ಸ್ ಇದಾವೆ ಅಲ್ಲೂ ಕೂಡ ಈ ಪ್ರಾಡಕ್ಟ್ಸ್ ರೈತರಿಗೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಅವೈಲಬಿಲಿಟಿ ಇದೆ. ರೈತರು ಅವ್ರ ಕ್ರಾಪ್ಗಳನ್ನ ರಕ್ಷಣೆ ಮಾಡ್ಕೊಂಡು ಒಳ್ಳೆ ಇಳುವರಿ ತಗೊಳ್ಳಿ ಅನ್ನೋವಂಥದ್ದು ನಮ್ಮ ಬ್ಯಾರಿಕ್ಸ್ ಕಂಪನಿಯ ಒಂದು ಮುಖ್ಯ ಉದ್ದೇಶ.